Hi friends, welcome to Arpitha Shivu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನು ಇವತ್ತು ಮಾರ್ನಿಂಗೇ ನಾನು ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ hitha baby ಗೆ ಸೀರೆಯಲ್ಲಿ ಉಯ್ಯಾಲೆ ಮಾಡಿಬಿಟ್ಟು ಅದರಲ್ಲಿ ಮಲಗಿಸ್ತಾ ಇದ್ದೀನಿ. ಯಾಕಂದರೆ ಇವಾಗ ಅದೇ ಕಂಫರ್ಟಬಲ್ ಆಗಿಬಿಟ್ಟಿದೆ. ಅದು ಮಾಮೂಲಿ ತೊಟ್ಲಲ್ಲಿ ಮಲ್ಕೊಳ್ತಾ ಇಲ್ಲ ಅವಳು. ಒಂದು 5 ಮಂತ್ಸ್ವರೆಗೂ ಮಲಗಿಸು ಹಾಗೆ ಹೀಗೆ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ನಾನು ಎಷ್ಟೇ ಟ್ರೈ ಮಾಡಿದ್ರು ಅಲ್ಲಿ ಮಲ್ಕೊಳ್ಳಲ್ಲ. ಸ್ನಾನ ಮಾಡಿಬಿಟ್ಟು ಅಲ್ಲಿ ಮಲಗಿಸಿದ್ರೆ ಸಾಕು, ಒಂದು 5ರಿಂದ 10 ನಿಮಿಷಕ್ಕೆ ಎಚ್ಚರ ಆಗ್ಬಿಡ್ತಾಳೆ. ಹಾಗಾಗಿ ಸೀರೆಯಲ್ಲಿ ಚೆನ್ನಾಗಿ ಮಲ್ಕೊಳ್ತಿದ್ದಾಳೆ. ಸೀರೆಯಲ್ಲಿ ಒಂದು ಸ್ವಲ್ಪ ಮಲಗಿಸಿದ್ರೆ ಅಟ್ಲೀಸ್ಟ್ ಒಂದು 2 ಅವರ್ಸ್ ಆದರೂ ನಿದ್ದೆ ಮಾಡ್ತಾಳೆ. ಹಾಗಾಗಿ ಅವಳಿಗೆ ಯಾವ್ದು ಕಂಫರ್ಟಬಲ್ ಅಂತ ಅಂದ್ಬಿಟ್ಟು ಅದರಲ್ಲೇ ಮಲಗಿಸ್ತಾ ಇದ್ದೀನಿ ಸದ್ಯಕ್ಕೆ. ಮತ್ತು ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ರೀಸನ್ ಏನಪ್ಪ ಅಂದರೆ, ರೆಗ್ಯುಲರು ನಾನು ಮಾಡಿರ್ತೀನಿ ವೀಡಿಯೋನ, ಬಟ್ ಅಪ್ಲೋಡ್ ಮಾಡೋದೇ ನನಗೆ ತುಂಬ ರಿಸ್ಕ್ ಆಗ್ತಿದೆ ಅಂತಲೇ ಹೇಳ್ಬೋದು. ನಾವು ಇರೋ ಮನೆಯಲ್ಲಿ ಜಿಯೋಗೆ ನೆಟ್ವರ್ಕ್ ಸಿಗೋಲ್ಲ. ಮನೆಯಿಂದ ಹೊರಗಡೆ ಹೋಗಿ ನಮ್ಮ ತೋಟ ಇದೆಯಲ್ಲ, ಅಲ್ಲಿ 10 ನಿಮಿಷ ಕೂತ್ಕೊಂಡ್ರು ಅಪ್ಲೋಡ್ ಆಗಿಬಿಡುತ್ತೆ. ಬಟ್ ನಾನು ಅಲ್ಲಿ ಜಾಸ್ತಿ ಹೋಗಲ್ವಲ್ಲ, ಇವಾಗ ಮನೆ ಒಳಗಡೆನೇ ಇರ್ತೀನಲ್ಲ, ಹಂಗಾಗಿ ಬೇಗ ಅಪ್ಲೋಡ್ ಆಗಲ್ಲ. ಅದೊಂದು ನನಗೆ ಪ್ರಾಬ್ಲಮ್ ಆಗ್ತಾಯಿದೆ. ನೋಡೋಣ ಮುಂದೊಂದು ದಿನದಲ್ಲಿ ವೈಫೈ ಅದೇ ಕನೆಕ್ಷನ್ ಬರುತ್ತಲ್ಲ, ವೈಫೈ ಮತ್ತು ಇಂಟರ್ನೆಟ್ ಕನೆಕ್ಷನ್ ಅಂತೇನೋ ಬರುತ್ತೆ, ಅದನ್ನು ತಗೊಳ್ಳೋದ ಅಂತ ಅಂದ್ಕೊಂಡಿದ್ದೀನಿ. ಕೇಳಿದ್ದೀನಿ, ಸೊ ಯೂಟ್ಯೂಬರ್ಸ್ನೇ ಕೇಳಿದ್ದೀನಿ ಅದ್ರ ಬಗ್ಗೆ ಸಜೆಷನ್ ಎಲ್ಲ. ಅರೌಂಡು 5000 ಆಗುತ್ತೆ. ಆ್ಯಂಡ್ ಮಂತ್ಲಿ ಸಿಮ್ ಹಾಕೋಬೇಕಾಗುತ್ತೆ. ಮಂತ್ಲಿ ಮಾಮೂಲಿ ನಾವು ಫೋನ್ಗೆ ರೀಚಾರ್ಜ್ ಮಾಡ್ಕೋತೀವಲ್ಲ, ಹಂಗೆ ರೀಚಾರ್ಜ್ ಮಾಡ್ಕೋಬೇಕಾಗುತ್ತೆ. ಒಂದು ಮನೆಯಲ್ಲಿ ಇಲ್ಲಾಂದ್ರೆ 5ರಿಂದ 6 ಜನ ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಡಾಟಾನ ಯೂಸ್ ಮಾಡ್ಬೋದು ಮತ್ತು ಇಂಟರ್ನೆಟ್ಟು ಕನೆಕ್ಟ್ ಮಾಡ್ಕೋಬೋದು ಅಂತ. ಸೊ ಬ್ರ್ಯಾಂಡೆಡೆಲ್ಲ ಹೇಳಿದ್ದಾರೆ. ನೋಡೋಣ, ಸ್ವಲ್ಪ ದಿನ ಬಿಟ್ಟು ತೊಗೊಳ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಮಾಮೂಲಿ ಇವಾಗ ಪಾಪುಗೆ 3 ಮಂತ್ ಆಗ್ತಾ ಬಂತು ಅಲ್ವಾ. ಇವತ್ತು ಎಷ್ಟು ಡೇಟು? 14. ಇನ್ನು 10 ಡೇಸ್ ಬಂತು ಅಂತಂದರೆ 3 ಮಂತ್ಸ್ ಕಂಪ್ಲೀಟ್ ಆಗುತ್ತೆ ಅಲ್ವಾ. ಸೊ ಹಂಗಾಗಿ ಅವ್ರಿಗೂ ಕೂಡ ಒಂದು ಫೋಟೋಶೂಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಇವಾಗ ಹೆಂಗಿದ್ರು ಸಂಕ್ರಾಂತಿ ಹಬ್ಬ ಇತ್ತಲ್ವ ಹತ್ರದಲ್ಲೇ, ನಾನೊಂದು ಕೆಲವು ಥೀಮ್ಗಳನ್ನ ಮಾಡಿದ್ದೆ. ಸೊ ಎತ್ತು ಹೇಗೆ ಬಂದಿದೆ ಏನಂತ ಸೀರಿಯಸ್ಲಿ ಗೊತ್ತಿಲ್ಲ, ಗೊತ್ತಿರೋ ಮಟ್ಟಿಗೆ ಮಾಡಿದ್ದೀನಿ. ಸೊ 2 ಎತ್ತುಗಳನ್ನ ಮಾಡಿದ್ದೀನಿ. ಇದು ಯಾವ ಶೀಟ್ ಅಂತಂದರೆ A4 sheet ಅಲ್ಲ. A4 ಶೀಟಲ್ಲಿ ಮಾಡಿದ್ರೆ ಇನ್ನೂ ತುಂಬ ಪ್ಯೂರ್ ವೈಟ್ ಬರುತ್ತೆ. ನಾನು ಇದನ್ನ ಅದೇ ಊಟ ಮಾಡೋಕ್ಕೂ ಮೊದಲೇ ರೋಲ್ ಹಾಸ್ತಾರಲ್ಲ ನೋಡಿ, ಅದು ನಾವು ಹಬ್ಬ ಮಾಡೋ ಟೈಮಲ್ಲಿ ತುಂಬ ಮಿಕ್ಬಿಟ್ಟಿತ್ತು. ಸೊ ಅದು ವೇಸ್ಟಾಗಿ ಸುಮ್ಮನೆ ಒಂದು ಮೂಲೆಯಲ್ಲಿ ಬಿದ್ದು. ಸೊ ನಾನು ಈ ಥರ ಟ್ರೈ ಮಾಡೋದ, ನನಗೂ ಯೂಸ್ ಆಗುತ್ತೆ, ಸುಮ್ಮನೆ ವೇಸ್ಟ್ ಆಗೋದು ತಪ್ಪುತ್ತೆ ಅಂದ್ಬಿಟ್ಟು. ಇಲ್ಲಾಂದರೆ ತುಂಬ ಇದೆ, 8 ರೋಲ್ ಅಂದರೆ ಎಷ್ಟು ಲೆಕ್ಕ ಹಾಕೋದು, ಆ ಥರದ್ದಿದೆ ಅಲ್ವಾ. ನಾನು ಆವಾಗವಾಗ ವರ್ಕ್ ಮಾಡ್ತಾ ಇರ್ತೀನಿ, ಏನಾದ್ರು ಕ್ರಾಫ್ಟ್ಗಳು ಮಾಡ್ತಾ ಇರ್ತೀನಿ, ಹಾಗೆ ಇದನ್ನು ಕೂಡ ಮಾಡಿದ್ದೀನಿ. ನನಗೆ ಹೆಂಗೆ ಗೊತ್ತಂಗೆ ಮಾಡಿದ್ದೀನಿ. ಡ್ರಾಯಿಂಗ್ ಚೆನ್ನಾಗಿ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ. ನಾನು ತಾಳ್ಮೆಯಿಂದ ಬಿಡಿಸ್ತು ಅಂತಂದರೆ ಡ್ರಾಯಿಂಗ್ ಅಂತೂ ತುಂಬ ಚೆನ್ನಾಗೇ ಬರುತ್ತೆ. ನನಗೆ ಒಂದೊಂದ್ಸಲ ಗೊತ್ತಿರಲ್ಲ ನನಗೆ ಬರುತ್ತೆ ಅಂತ, ಅದನ್ನು ಮಾಡಿದ್ಮೇಲೆ ಗೊತ್ತಾಗೋದು ನನಗೂ ಬರುತ್ತೆ ಅಂತ. ಸೊ ಹಂಗಾಗಿ ಟ್ರೈ ಮಾಡಿದೆ, ಜಸ್ಟ್ ಟ್ರೈ ಅಂತಲೇ ಹೇಳ್ಬೋದು ಇದು. ಆದರೆ ಚೆನ್ನಾಗೇ ಬಂತು ನೋಡು. ಇತ್ತು ಸಂಕ್ರಾಂತಿ ಹಬ್ಬಕ್ಕೆ ಒಳ್ಳೆ ಥೀಮ್ ಅಂತಲೇ ಹೇಳ್ಬೋದು. ಸ್ವಲ್ಪ ನಾನು ಡಿಫ್ರೆಂಟಾಗಿ ಮಂತ್ಲಿ ಫೋಟೋ ಶೂಟ್ ಮಾಡಬೇಕು ಅನ್ನೋ ಟಾರ್ಗೆಟ್ ಅಂತ ಏನಿಲ್ಲ, ಬಟ್ ಮಾಡಬೇಕು ಅನ್ನೋ ಆಸೆ ಇದೆ. ಹಾಗಾಗಿ ಒಂದು ಫೀಮೇಲ್ ಎತ್ತು, ಒಂದು ಮೇಲ್ ಎತ್ತು, ಎರಡು ಎತ್ತು ಮಾಡಿದ್ದೀನಿ. ಆ್ಯಕ್ಚುಲಿ ನನಗೂ ಇಷ್ಟ ಆಯಿತು, ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟರು, ಶಿವರೆಲ್ಲ ಇಷ್ಟಪಟ್ಟರು. ಆ ಫೋಟೋನು ಕೂಡ ಶೇರ್ ಮಾಡ್ಕೋತೀನಿ ಯಾವ ರೀತಿ ಬಂದಿತ್ತು ಫೋಟೋಶೂಟ್ ಅಂದ್ಬಿಟ್ಟು. ಎರಡು ಎತ್ತುಗಳನ್ನ ಮಾಡಿದೆ. ಹಾಗೆ ಈ ತಿನ್ನು ಕೂಡ ಮಾಡಿದೆ. ಒಲೆ ಉರಿತಾ ಇರೋದು, ಮಡಿಕೆಯಿಂದ ಉಬ್ಬಿ ಬರುತ್ತಲ್ಲ ನೋಡಿ, ಆ ಥರ ಇದು ಬೆಂಕಿ ಸಿಂಪಲಾಗಿ ಮಾಡಿದೆ. ಸೊ ನಮ್ಮ hitha baby ಆಲೆ ಗುಸ್ಕುಡ್ತಾ ಇದ್ದಾರೆ, ಹಿಂದೆಗಡೆ ಉಯ್ಯಾಲೆಲ್ಲ ಇದ್ದಾರೆ. ಫ್ರೆಂಡ್ಸ್, ಹೆಂಗೆ ಅಂದರೆ ನೈಟ್ ಟೈಮೆಲ್ಲ ನಿದ್ದೆ ಮಾಡಿಬಿಡ್ತಾಳೆ, ಬೆಳಗ್ಗೆ ಟೈಮೇ ನನಗೆ ಎಚ್ಚರ ಆಗ್ಬಿಡ್ತಾಳೆ. ಲಾಗು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅವಳನ್ನ ಯಾರು ಒಬ್ಬರು ಕೇರ್ ಮಾಡ್ತಾ ಇರಬೇಕು. ಸೊ ಲಕ್ಕಿ ಇದ್ದಾನೆ ಹಿಂದೆ. ಇದು ಕಬ್ಬಿಂದು ಜಲೆ ಬರುತ್ತಲ್ಲ ಅದು. ಸೊ ಅಂಟಿಸ ಮಾಮೂಲಿ ಒಂದು ಕಡೆ ಫಿಟ್ ಮಾಡಿದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಫೋಟೋ ಶೇರ್ ಮಾಡ್ಕೊತೀನಿ. ಈ ಥರ ಒಂದು ಮೂರು ಥರ ಥೀಮ್ ಮಾಡಿದೆ. ಬಟ್ ಇದೇನಪ್ಪ ಅಂದರೆ ಎಡಿಟಿಂಗಲ್ಲಿ ಕೂಡ ಕೂರಿಸ್ಕೊಂಡ್ಬಿಡ್ಬೋದು ಸ್ಟಿಕ್ಕರ್ಸ್ಗಳನ್ನ. ಜಸ್ಟ್ ಫೋಟೋ ತೆಗೆದುಬಿಟ್ಟು ಸುತ್ತ ಒಂದು ಏನಪ್ಪ ಬ್ಯಾಕ್ಗ್ರೌಂಡು ಒಂದು ನೀಟಾಗಿ ಹಾಕ್ಬಿಟ್ಟು ಪಾಪನ ಮಧ್ಯದಲ್ಲಿ ಮಲಗಿಸ್ಬಿಟ್ಟು ಸುತ್ತ ಥೀಮ್ಗಳನ್ನ ಹಾಕ್ಬೋದು. ಇವಾಗ ಏನಕ್ಕೆ ಮಾಮೂಲಿ ಸ್ಟಿಕ್ಕರ್ಸ್ಗಳೆಲ್ಲ ಸಿಗುತ್ತೆ, ಬಟ್ ನಾವು ಮಾಡಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಹಂಗಾಗಿ ನಾನೇ ಮಾಡಿದ್ದೀನಿ. ಅದು ಕಾಲ್ ಬರ್ತಾ ಇದೆ. ಇತ್ತೀಚೆಗೆ ನನಗೆ ಕೆಲವರು ಮೆಸೇಜ್ ಮಾಡೋದು ಏನಂತಂದರೆ, ಏನಮ್ಮ ಮದುವೆ ಆಗಿದ್ದೆ ಆಗಿದ್ದು ಕಾಲ್ ಮಾಡಲ್ಲ, ಮೆಸೇಜ್ ಮಾಡಲ್ಲ ಅಂತ ಕೇಳ್ತಾ ಇರ್ತಾರೆ. ಆ್ಯಕ್ಚುಲಿ ನನ್ನ ಕಾಲೇಜ್ ಫ್ರೆಂಡ್ಸ್ಗಳೇ ಜಾಸ್ತಿ ಕೇಳೋದು. ಸೀರಿಯಸ್ಲಿ ನಾನು ಯಾವುದೇ ರೀತಿ ಬದಲಾಗಿಲ್ಲ, ಬದಲಾಗೋದು ಇಲ್ಲ. ಬದಲಾಗಿದ್ದೀನಿ ಅಂತ ಅನಿಸಿದ್ರೆ ಅದು ನಿಮ್ಮ ತಪ್ಪು ತಿಳುವಳಿಕೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನಿವಾಗ present new mom situation new ಮಾಮ್ಗೆ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಮಗುನ ಹ್ಯಾಂಡಲ್ ಮಾಡಿಕೊಂಡು ನಮ್ಮ ರೊಟೀನ್ನ ನಾವು ಸರಿಯಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗೋದ್ರಲ್ಲೇ ನಮ್ಮ ಇಡೀ ದಿನ ಕಳೆದೋಗ್ಬಿಟ್ಟಿರತ್ತೆ. ಆ್ಯಂಡ್ ಅದರಲ್ಲೂ ನಾನು ಮಧ್ಯ ಮಧ್ಯದಲ್ಲಿ ಈ ಥರ ವ್ಲಾಗ್ನೂ ಮಾಡ್ಕೊಳ್ತಾ ಇರ್ತೀನಿ. ಅದರ ಎಡಿಟಿಂಗ್ ಆಗಿರ್ಬೋದು, ಪಾಪು ಕೇರಿಂಗ್ ಆಗಿರ್ಬೋದು, ನನ್ನ ಕೇರಿಂಗ್ ಆಗಿರ್ಬೋದು, ನಮ್ಮ ಕೆಲವೊಂದು ಕೆಲಸಗಳಾಗಿರ್ಬೋದು, ಇದ್ರ ಮಧ್ಯ ಟೈಮ್ ಅನ್ನೋದು ಸ್ವಲ್ಪ ಕಮ್ಮಿ ಇರುತ್ತೆ. ಬಾಣಂತಿಯರಿಗೆ ಏನು ಕೆಲಸ ಇರುತ್ತೆ ಅಂತ ಅನ್ಕೋಬೋದು, ಬಟ್ ಪಾಪು ನೋಡ್ಕೊಳ್ಳೋದ್ರಲ್ಲೇ ಹೋಗ್ಬಿಟ್ಟಿರುತ್ತೆ ನಮ್ಮ ಟೈಮ್ಗಳು. ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಬದಲಾಗಿಲ್ಲ, ಆಗೋದು ಇಲ್ಲ, ಆ ಥರ ಅನ್ಕೊಳಕ್ಕೆ ಹೋಗಬೇಡಿ. ಸೊ ಮಾಡ್ತೀನಿ ಮಧ್ಯ ಮಧ್ಯದಲ್ಲಿ. ಆದ್ರೂ ನನ್ನ ಕಾಲೇಜ್ ಲೈಫ್ ನೆನೆಸ್ಕೊಂಡ್ರೆ ಈಗಲೂ ಹೇಳ್ತಾ ಇರ್ತಾರೆ ಮೆಸೇಜಲ್ಲಿ, ಹೇಗಿದ್ದೆ ಹೇಗಾದೆ ಅಂತ.
ಯಪ್ಪ ಹೇಗಿದೆ ಹೇಗದೆ ಅಂತಂದರೆ ಅದೆಲ್ಲ ಚೇಂಜಸ್ ಅಷ್ಟೇ. ಕಾಲೇಜ್ ಲೈಫ್ ಅಂತ ಬಂತು ಅಂದರೆ ಅದು ಆ ಲೈಫು is beautiful ಅಂತ ಅನಿಸುತ್ತೆ. ಬಟ್ ಈ ಲೈಫು ನಾವು ಹೆಂಗೆ ತೊಗೊಳ್ತೀವಿ ಆ ಥರ. ನನಗೆ ಈ ಲೈಫ್ is beautiful ಅಂತ ಅನ್ನಿಸ್ತದೆ. ನನ್ನ ಬೇಬಿ ಜೊತೆ ನಾನು ಆದಷ್ಟು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಅವಳು ಇವಾಗ ಪ್ರೆಸೆಂಟ್ ನನ್ನ ಬೆಸ್ಟ್ ಫ್ರೆಂಡ್ ಆಗಿದ್ದಾಳೆ. ಸೊ ಅವಳ ಜೊತೆ ಮಾತಾಡಿಕೊಂಡು ಆಮೇಲೆ ಇವಾಗ 3 ಮಂತ್ಸ್ ಹತ್ತತ್ರ ಆಗ್ತಿದೆ ಅಲ್ವಾ, ತುಂಬ ನಗ್ತಾಳೆ, ತುಂಬ ಆಟ ಆಡ್ತಾಳೆ, ದಿನಕ್ಕೆ ಒಂದೊಂದು ಥರ ಕಲಿತಾ ಇದ್ದಾಳೆ. ಅಂದರೆ ನಗೋದು, ಹಾವು ಅಂತ ಅನ್ನೋದು, ಇದರಲ್ಲಿ ಏನೋ ಒಂಥರ ಖುಷಿ ಇದೆ ನನಗೆ. ಸೊ ಆ ಲೈಫ್ ಮಾತ್ರ ಬ್ಯೂಟಿಫುಲ್ ಇತ್ತು, ಈ ಲೈಫ್ ಮಾತ್ರ ಹಾಗೆ ಹೀಗೆ ಅಂತ ನಾನು ಸೀರಿಯಸ್ಲಿ ಅನ್ಕೊಳಕ್ಕೆ ಹೋಗಲ್ಲ. ಯಾರಿಗೆ ಹೆಂಗೋ ಗೊತ್ತಿಲ್ಲ, ನನಗೂ ಈ ಲೈಫು ಕೂಡ ತುಂಬಾ ಬ್ಯೂಟಿಫುಲ್ಲಾಗೇ ಇದೆ. ಆ ಟೈಮ್ಗೆ ಯಾವ್ದ್ಯಾವ್ದು ಬರುತ್ತೆ ಅದನ್ನು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಇವಾಗ ಸ್ಕೂಲ್ ಟೈಮಲ್ಲಿ ಇದ್ದಿದ್ದ ಲೈಫು ಕಾಲೇಜ್ ಟೈಮಲ್ಲಿ ಬರಲ್ಲ, ಕಾಲೇಜ್ ಟೈಮಲ್ಲಿ ಇದ್ದಿದ್ದ ಲೈಫು ಮದುವೆ ಆದಮೇಲೆ ಬರಲ್ಲ. ಸೊ ಮದುವೆ ಆದಮೇಲೆ ಕೆಲವೊಂದಿಷ್ಟು ವರ್ಷಗಳಂತ ನಮ್ಮ ಬೇಬಿಗಳು ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳಾಗಿರ್ತಾವಲ್ಲ, ಆ ಲೈಫು ನಮ್ಗೆ ಮುಂದಕ್ಕೆ ಸಿಗಲ್ಲ. ಸೊ ಅವ್ರು ಪುಟ್ಟ ಪುಟ್ಟಾಗಿದ್ದಾಗ ಅವ್ರ ಜೊತೆ ಆಟ ಆಡ್ಕೊಂಡು ನಾವೂ ಕೂಡ ಮಕ್ಕಳಾಗೇ ಇರ್ತೀವಿ. ಸೊ ಅವ್ರು ದೊಡ್ಡವ್ರು ದೊಡ್ಡವ್ರು ಆಗ್ಬಿಡ್ತಾರಲ್ವ, ಅವಾಗ ಒಂಥರ ಅನಿಸ್ತಾ ಇರತ್ತೆ, ಓ ಅವ್ರು ಚಿಕ್ಕವರಾಗಿದ್ರಲ್ಲ ಆಗಲೇ ಲೈಫ್ ಎಷ್ಟು ಚೆನ್ನಾಗಿತ್ತು ಅಂತ. ಆ ಟೈಮ್ಗೆ ಯಾವ್ಯಾವ ಸಿಚುವೇಶನ್ ಬರುತ್ತೆ ಅದನ್ನು ಎಂಜಾಯ್ ಮಾಡಿಬಿಡ್ಬೇಕು ಅಷ್ಟೇ. ಫಾರ್ ಎಕ್ಸಾಂಪಲು ನಮ್ಮ ಪ್ರಕೃತಿನೇ ಒಂದೊಂದು ಋತುಮಾನಗಳಂತ ಇದೆ ಅಲ್ವಾ, ಸೊ ಅವೇ ಚೇಂಜ್ ಆಗ್ತಾ ಇರ್ತವೆ ಅಂತಂದಮೇಲೆ ಅದನ್ನ ಎಂಜಾಯ್ ಮಾಡ್ತಾ ಇರ್ತವೆ, ಪ್ರಕೃತಿನೇ ಎಂಜಾಯ್ ಮಾಡ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಈಗ ಎಷ್ಟೊಂದು ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ ಅಂತ ಹಿಂಗೆಲ್ಲ ಚೇಂಜಸ್ ಅನ್ನೋದು ಇದ್ದೇ ಇರುತ್ತೆ. ನಮ್ಮ ಲೈಫ್ ಅಂದಮೇಲೆ ಚೇಂಜಸ್ ಇರಲ್ವಾ ಅಷ್ಟೇ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ನನಗೆ ನಿನ್ನೆ ಕಾಲ್ ಮಾಡಿದಾಗ ಹೇಳ್ತಿದ್ದು, ಹೇಗಿತ್ತಲ್ವಾ ಆ ಲೈಫೇ ಚೆನ್ನಾಗಿತ್ತಲ್ವಾ, ಈ ಲೈಫ್ ಒಂಥರ ಬೋರಿಂಗ್ ಅಲ್ವಾ ಅಂತ ಹೇಳ್ತಾಯಿದ್ರು. ಅವರು ಪ್ರೆಸೆಂಟು ನಿಮ್ಮ ಒಮ್ಮೆನೆ ನನ್ನ ಕಾಲೇಜ್ ಫ್ರೆಂಡು ಅಂತ ಹೇಳ್ತಾಯಿದ್ರು. ಇಲ್ಲ, ನಾವು ಹೆಂಗೆ ತಗೊಳ್ತೀವಿ ಅದ್ರ ಮೇಲೆ ಡಿಪೆಂಡು. ಸೊ ಈ ಲೈಫ್ ಒಂಥರ ಚೆನ್ನಾಗಿದೆ.
ಫ್ರೆಂಡ್ಸ್, ಕಬರ್ಡಲ್ಲಿರುವಂತಹ ಸಾಮಾನುಗಳನ್ನೆಲ್ಲ ತೆಗೆದು ಹಾಕ್ಕೊಳ್ತಾ ಇದ್ದೆ, ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಪಾಪು ರಿಲೇಟೆಡ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಕೆಲವು ಥಿಂಗ್ಸ್ಗಳಾಗಿರ್ಬೋದು, ಎಲ್ಲನೂ ಕೂಡ ಸಪ್ರೇಟ್ ಮಾಡೋಣ ಅಂದ್ಬಿಟ್ಟು. ಸೊ ಮೇಕಪ್ ಸಾಮಾನುಗಳಾಗಿರ್ಬೋದು, ಪರ್ಸು ಆ್ಯಂಡ್ ಡಾಕ್ಯುಮೆಂಟ್ಸು ಇವೆಲ್ಲ ಕೂಡ ಮಿಕ್ಸ್ ಆಗಿಬಿಟ್ಟಿತ್ತು. ನನಗೇ ನೋಡಿದಾಗ ಇರಿಟೇಟ್ ಆಗೋದು. ಸೊ ಪಾಪುಗೆ ಏನಾದ್ರು ಒಂದು ಡಾಕ್ಯುಮೆಂಟ್ಸ್ ತೊಗೋಬೇಕು ಅಂತ ಹೋದಾಗ ಫುಲ್ ಎಲ್ಲನೂ ಕೂಡ ಒದ್ರಬೇಕಾಗಿತ್ತು. ಮೇಕಪ್ ಸಾಮಾನಾಗಿರ್ಬೋದು, ಕ್ಲಾತ್ಗಳಾಗಿರ್ಬೋದು, ಇವೆಲ್ಲನೂ ಹಂಗೆ ಆ್ಯಂಡ್ ಕ್ರಾಫ್ಟ್ಗಳು ಮಾಡೋಕ್ಕೆ ನಾನು ಅದೊಂದು ಕೆಲವೊಂದು ಸಾಮಾನುಗಳು ಇಟ್ಟಿರ್ತೀನಲ್ಲ ಅದು, ಆಮೇಲೆ ಪಾಪು ಟಾಯ್ಸ್ಗಳು ಇವೆಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ಸೊ ಎಲ್ಲನೂ ಒಂದೊಂದು ಬಾಕ್ಸ್ಗೆ ಸಪ್ರೇಟ್ ಮಾಡ್ಕೊಬಿಟ್ರೆ ಬೆಸ್ಟ್ ಅಂತ ಅಂದ್ಬಿಟ್ಟು ಆ ಥರ ನಾನು ಇವತ್ತು ಎಲ್ಲನೂ ಸಪ್ರೇಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಸೊ ಹಿಂಗೆ ಇದರಲ್ಲೇ ಇಲ್ಲ ಅಂತಂದರೂ ಅರ್ಧ ದಿನ ಕಳೆದೇ ಹೋಯ್ತು ಅಂತಲೇ ಹೇಳ್ಬೋದು. ಸೊ ಕೆಲಸ ಮಾಡಲಿಲ್ಲ ಅಂತಂದರೆ ಸುಮ್ಮನೆ ಕೂತ್ಕೊಂಡು ಬಿಡ್ತೀನಿ. ಯಾವತ್ತಾದರೂ ಒಂದಿನ ಈ ಥರ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಇಡೀ ದಿನವೇ ಆಗಿಬಿಡುತ್ತೆ. ಸೊ ಇವತ್ತಿನ ದಿನ ನಂದು ಆಲ್ಮೋಸ್ಟ್ ಎಲ್ಲನೂ ಸಪ್ರೇಟ್ ಮಾಡಿ ಎಲ್ಲನೂ ನೀಟಾಗಿ ಎತ್ತಿಡೋದ್ರಲ್ಲೇ ಮುಗಿದೋಯ್ತು. ಆಯ್ತಾ ಬೇಬಿ ಮಧ್ಯ ಮಧ್ಯದಲ್ಲಿ ಎದ್ದೇಳ್ತಾ ಇದ್ಲು. ಸೊ ಅವಳನ್ನ ಹಾಗೆ ಸಮಾಧಾನ ಮಾಡಿಕೊಂಡು ಈ ಥರ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸೊ ಹಾಗೆ hitha babyನ ಮಲಗಿಸ್ಬಿಟ್ಟು ಹಾಗೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೆ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ನಾನು ಇವತ್ತೇ ಕಂಪ್ಲೀಟ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಸ್ವಲ್ಪ ಸಾಮಾನುಗಳಿದ್ದಿದ್ನೆಲ್ಲನೂ ಆ ಜಾಗಕ್ಕೆ ತಲುಪಿಸ್ದೆ. ಸ್ವಲ್ಪ ಕೆಲಸ ಕಂಪ್ಲೀಟ್ ಆಯಿತು. ಸೊ ಇವಳು ನಿದ್ದೆ ಮಾಡ್ತಾಯಿಲ್ಲ, ನಾನು ಬಿಡ್ತಾಯಿಲ್ಲ. ತೊಟ್ಲಿಗೆ ಹಾಕೊಂಡು ತೂಗ್ತಾ ಇದ್ದೀನಿ, ನಿದ್ದೆನಾದ್ರು ಮಾಡಲಿ ಸ್ವಲ್ಪ ಅಂದ್ಕೊಂಡು. ಅದನ್ನು ಮಲಗ್ತಾಯಿಲ್ಲ. ಹಾಗೆ ತೂಗ್ತಾ ಇದ್ದರೆ ಸುಮ್ಮನೆ ಆಟ ಆಡ್ಕೊಂಡು ಒಳಗಡೆ ಮಲಗಿದ್ದಾಳೆ, ಆದರೆ ನಿದ್ದೆ ಅಂತೂ ಮಾಡ್ತಾಯಿಲ್ಲ. ಸೊ ಇದೇ ಥರ ಮಾಡ್ತಾ ಇದ್ದಾಳೆ. ಇನ್ನೇನು ಮಕ್ಕಳು ಬರೋ ಟೈಮು ಕೂಡ ಆಯಿತು, ಅಕ್ಕನ ಮಕ್ಕಳು. ನಾನಿವತ್ತು ಸೈಡ್ ಬಟ್ಟು ಮತ್ತು ಕಾಲುಂಗುರ ಎಲ್ಲನೂ ಬಿಚ್ಚಿಟ್ಬಿಟ್ಟಿದೆ. ಹಾಸ್ಪಿಟಲ್ಗೆ ಹೋದಾಗ ಎಲ್ಲನೂ ರಿಮೂವ್ ಮಾಡಿಬಿಟ್ಟಿದೆ. ಸೈಡ್ ಬಟ್ಟು ನಾನು ಇದೇ ಥರ ಪುಟ್ಟ ಪುಟ್ಟದ್ದು ಹಾಕ್ಕೊಳ್ಳೋದು. ಸೈಡ್ ಬಟ್ಟು, ಮೂಗು ಬಟ್ಟು ಕೂಡ ನಾನು ಡೈಲಿ ವೇರ್ಗೆ ಇದೇ ಥರ ಪುಟ್ಟದನ್ನೇ ಹಾಕ್ಕೊಳ್ಳೋದು, ಅದೇ ಥರ ನನಗಿಷ್ಟ. ಸೊ ನಾನು ಮೂಗು ಬಟ್ಟು ಮತ್ತು ಸೈಡ್ ಬಟ್ಟು ಎರಡು ಸೇಮ್ ಯಾವಾಗಲೂ ವೇರ್ ಮಾಡೋದು. ಅದನ್ನು ಹಾಕ್ಕೊಂಡಿದ್ದೀನಿ. ಇದೊಂದು ಚಿಕ್ಕದಾಗಿ ಇಯರಿಂಗ್ಸು ಡೈಲಿ ವೇರ್ಗೆ ಹಾಕ್ಕೊಂಡಿದ್ದೀನಿ. ಸೊ ಈ ಇಯರಿಂಗ್ಸ್ಗೆ ಯಾಕಪ್ಪ ಇದೇ ಬೇಕು ಅಂದ್ಬಿಟ್ಟು ರಿಪೀಟ್ ನಾನು ಇದೇ ಥರ ತೊಗೊಂಡಿದ್ದೆ. ಏನಕ್ಕಪ್ಪ ಅಂದರೆ, ನಾವು ಚಿಕ್ಕವರಾಗಿದ್ದಾಗ, I mean ಒಂದು ಫಿಫ್ತು ಸಿಕ್ಸ್ತ್ ಆಗಿದ್ದಾಗ ಇದೇ ಥರ ಇಯರಿಂಗ್ಸು ನಮ್ಮಮ್ಮ ನನಗೂ ಅಕ್ಕಂಗೂ ಎಲ್ಲರಿಗೂ ಒಂದೇ ಥರ ತಗೊಟ್ಟಿದ್ರು. ಇಬ್ರಿಗೂ ಒಂದೇ ಥರ ಕಾಲ್ಗೆಜ್ಜೆ, ಒಂದೇ ಥರ ಓಲೆ ತಗೊಟ್ಟಿದ್ರು. ಸೊ ಅದು ನೆನಪಿಗೋಸ್ಕರ ಅದನ್ನೇನೋ ಹಾಳಾಯಿತು, ನಾನೇ ಓಲ್ಡ್ ಡಿಸೈನ್ ಅಂದ್ಬಿಟ್ಟು ತೂಗಾಕ್ಬಿಟ್ಟು ಬೇರೆ ಓಲೆ ತೆಗೆಸ್ಕೊಂಡಿದ್ದೆ. ಬಟ್ ಇವಾಗ old is best. Camera opposite ಇರೋದಕ್ಕೆ ನನ್ನ ಮುಖ ಬ್ಲರ್ ಬ್ಲರ್ ಕಾಣಿಸ್ತಾ ಇದೆ. ಆ್ಯಂಡ್ ನೆರಳು ಕೂಡ ಬರ್ತಾ ಇದೆಯಲ್ಲ, ಹಂಗಾಗಿ ಹೇಳ್ತಾ ಇದೆ. ಹಿಂದಕ್ಕೆ ಫೋನ್ ಬಿದ್ದೋಯ್ತು ಹೇಳೋ ಟೈಮಲ್ಲೇ. ಸೊ ಈ ಥರ ಓಲೆ ಆಗಿನ ಅಂದರೆ ಒಂದು 5 ಇಯರ್ಸ್ 10 ಇಯರ್ಸ್ ಬ್ಯಾಕು ಎಲ್ಲರ ಕಿವಿಲೂ ಇದೇ ಥರ ಇರ್ತಾಯಿತ್ತು. ಸೊ ನನಗೆ ಇವಾಗ ಕೆಲವೊಬ್ಬರನ್ನ ನೋಡಿದಾಗ ಇದೇ ಥರ ಓಲೆ ಹಾಕಿರೋರನ್ನ ತುಂಬ ಜನ ನೋಡ್ತಾ ಇದ್ದೆ. ಸೊ ನನಗೂ ಹಾಕೋಬೇಕು ಅಂತ ಅನಿಸ್ಬಿಟ್ಟು ಇದೇ ಥರ ಓಲೆ ತುಂಬ ದಿನದಿಂದ ಹಾಕಿದ್ದೀನಿ, ಬಿಟ್ಬಿಟ್ಟಿದೆ ಹಾಕೋದನ್ನು. ಒಂದು ವರ್ಷದಿಂದ ಏನೋ ತೊಗೊಂಡಿರೋದು ಇದನ್ನ ಓಲೆ, ಬಟ್ ಇದೇ ಡಿಸೈನ್ ಬೇಕು ಅಂತ. ಇದನ್ನ ಡಿಂಗ್ ಡಾಂಗ್ ಅಂತ ಏನೋ ಕರೀತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತ ಕರೀತಾರೆ ಗೊತ್ತಿಲ್ಲ. ಸೊ ಇದ ಬೇಬಿ ಮಲ್ಕೊಂಡ್ಲ, ಕಣ್ಮುಚ್ಚಿದಾರೆ ಕಣ್ಮುಚ್ಚಿದಾರೆ. ಸೊ ನಾ ಕ್ಯಾಮ್ರಾ ಹಿಂದೆಗಡೆನೆ ಮಿರರ್ ಇದೆ, ಡ್ರೆಸ್ಸಿಂಗ್ ಟೇಬಲ್ ಮಿರರ್ ನೋಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಕಿವಿದು ಮುಚ್ಚೋಗ್ಬಿಟ್ಟಿದೆ ತೂತು.
ಬಟ್ ಟ್ರೈ ಮಾಡೋಣ. ನನಗೆ ಚುಚ್ಚೋರು ಕಿವಿ ಇದನ್ನ ಸೈಡ್ ಬಟ್ ಚುಚ್ಚೋರು ಕರೆಕ್ಟಾಗಿ ಚುಚ್ಚಿಲ್ಲ, ಡೊಂಕ ಪಿಂಕಿ ಚುಚ್ಬಿಟ್ಟವ್ರೆ. ಹಂಗಾಗಿ ನನಗೆ ನೋವುತ್ತೆ. ಸೇಟುಗಳ ಹತ್ರ ಚುಚ್ಚಿಸಿದ್ದನ್ನ ಸೈಡ್ ಬಟ್ನ. ಸೊ ಮೂಗ್ಬಟ್ಟು ಅಕ್ಕನೇ ಚುಚ್ಕೊಟ್ಟಿದ್ದು ನನಗೆ. ಪ್ಯಾರಾಮೆಡಿಕಲ್ ಸೆಕೆಂಡ್ ಇಯರ್ ಇದ್ದಾಗೇನೋ ಅಕ್ಕ ಚುಚ್ಕೊಟ್ಟಿದ್ದು. ಇನ್ನೂ ಚೆನ್ನಾಗಿದೆ, ಇನ್ನೂ ಚೆನ್ನಾಗಿದೆ ಅಂತ ಒಂದೇ ಸಲ ಚುಚ್ಚೋದು, ಅಂದರೆ ಕರೆಕ್ಟಾಗಿ ಚುಚ್ಚೋರೆ ಅಂತ. ಸೊ ಸೈಡ್ ಬಟ್ ಹಾಕ್ಕೊಂಡು ಕಾಲುಂಗುರ ಹಾಕ್ಕೊಳ್ತಾ ಇದ್ದೀನಿ. ಕಾಲುಂಗುರ ಹಾಕ್ಕೊಳ್ಳೋದು ಬಿಟ್ಬಿಟ್ಟಿದ್ದೆ. ಸೊ ಅರ್ಶಿನ ಸವರ್ಕೊಳ್ಳೋದನ್ನ ತಪ್ಪಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. 3 ಮಂತ್ಸ್ಗೆ ಲಾಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಓಲೆ ಕಾಲುಂಗುರ ಸೈಡ್ ಬಟ್ಟು ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಸೊ ನನಗೆ ಕಾಲುಂಗುರದ್ದೇ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ಇದನ್ನು ಕಟ್ ಮಾಡಿಸ್ಬಿಟ್ಟು ಹಾಕ್ಕೋಬೇಕು, ಫಿಟ್ಟಾಗಿ ಕೂರಬೇಕು ಅಂದರೆ ನನಗೆ. ಹಂಗೆ ಪ್ರೆಸ್ಸಿಂಗ್ ಮಾಡಿಬಿಟ್ರೆ ಕೆಳಗಡೆ ಗಾಯ ಆಗಿಬಿಡುತ್ತೆ, ಹಂಗಾಗಿ ಕಟ್ ಮಾಡಿಸ್ಬಿಟ್ಟು ಹಾಕಬೇಕು. ಸೊ ಸೈಡ್ ಬಟ್ಟು ಕಾಲುಂಗುರ ಎಲ್ಲ ಹಾಕ್ಕೊಂಡ್ಮೇಲೆ ಮತ್ತೆ ಸಿಗೋಣ. ನಮ್ಮ ಬೇಬಿ ಅಲೆ ಕುಸು ಕುಸು. ಬೆಳಗ್ಗೆಯಿಂದ ಟ್ರೈ ಮಾಡ್ತಿದ್ದೀನಿ ಸೈಡ್ ಬಟ್ಟು ಕಾಲುಂಗುರ ಹಾಕಬೇಕು ಅಂತ, ಬಿಡ್ತಾ ಇಲ್ಲ. ನಾನಿಲ್ಲೇ ಇದ್ದೀನಿ. ಆಯ್ತು ಬಾರೆ. ಫ್ರೆಂಡ್ಸ್, ಬೈಯೋದು ಬೇರೆ ಕಲ್ತ್ಕೊಬಿಟ್ಟವಳೆ, ಬೈಯೋದು ಕಲ್ತಿದ್ದಾರೆ ಹಿತಾ ಮೇಡಮ್ ಅವರು. ಫ್ರೆಂಡ್ಸ್, hitha madam ಅವರು ಬೈಯೋದನ್ನ ಕಲ್ತಿದ್ದಾರೆ. ಓ ನಮ್ಮ, ಆಯಿತು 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 ಆಯಿತು. ಹೆಂಗೆ ಬೈಯೋದು, ಹೆಂಗೆ ಬೈಯೋದು? ಅಮ್ಮಂಗೆ ಬೈತಾರಾ? ಆಯ್ತು ಬಾ, ಆಯ್ತು ಬಾ, ಹೊರಡೋಣ ಅನ್ಸುತ್ತೆ ಬಾ. ಹಾಂ, ರೂಮಿಂದ ಹೊರಡೋಣ. ಫ್ರೆಂಡ್ಸ್, ಸಿಗೋಣ ಮತ್ತೆ.
ಏನಂತಿದ್ರು? ಹ್ಞೂ, ಏನು ಮಾತಾಡು, ಓನು ಏನು ಅಂತ.
ಏಯ್
ನಾಳೆ ಅಂಗೀಕೋ, ಹೊಸ್ತ ಅಂಗೀಕೋ ನಾಳೆಗೆ.
ಪಪ್ಪ.
ಬಳೆ ತೊಟ್ಕಂದು ಅಂಗೀಕೋ.
ಪಪ್ಪ, ಬಾ ಬಾ ಹೋಗುಮ.
ಹಾಕಂದಿಯಾ? ಹಾಕಂದಿಯಾ ಅಂಗಿಯ? ಕೈ ಅಪ್ಪಡಕಲ್ಲ. ಏನು? ಹ್ಞೂ, ಯಾರಿವನು? ಯಾರು ನೋಡೋಣ? ಚಿರುವಣ. ಹಾಂ,
Shivu ಅವರ ಅಮ್ಮ ಅಂದರೆ ನಮ್ಮ ಅತ್ತೆ ಇವಾಗ ತಾನೇ ಬಂದು ಹೋದರು. ಸೊ ಇತ ಬೇಬಿಗೆ ಈ ಸರಿ ಏನೇನು ಗಿಫ್ಟ್ ತಂದಿದ್ದಾರೆ ಅಂತಂದರೆ, ಸಂಕ್ರಾಂತಿ ಹಬ್ಬ ಅಲ್ವಾ, ಸೊ ಅವಳದು ಫಸ್ಟ್ ಇಯರ್ ಸಂಕ್ರಾಂತಿ ಆಗಿರೋದ್ರಿಂದ ಸೊ ಅಕ್ಕನೂ ಕೂಡ ಲಂಗ ಬ್ಲೌಸ್ ಸ್ಟಿಚ್ ಮಾಡಿದ್ದಾರೆ, ನಮ್ಮ ಅಮ್ಮನೂ ಕೂಡ ಅಮೌಂಟ್ ಕೊಟ್ಟಿದ್ದಾರೆ ಬಟ್ಟೆ ತಗೋ ಅಂತ ಅಂದ್ಬಿಟ್ಟು. ಆ್ಯಂಡ್ ನಮ್ಮ ಅತ್ತೆಯವರು ಕೂಡ ಅವಳಿಗೆ ಬಟ್ಟೆ ಎಲ್ಲ ತಂದಿದ್ದಾರೆ. ನೋಡ್ತಾ ಇರ್ಬೋದು, ಪುಟ್ಟದೊಂದು ಫ್ರಾಕ್ ತಂದಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು, ಕ್ಯೂಟ್ ಕ್ಯೂಟಾಗಿದೆ. ಸೊ ಆ್ಯಕ್ಚುಲಿ ನನಗೇನೆ ವೀಡಿಯೋ ಕಾಲ್ ಮಾಡಿದರು ಅದು ತಗೊಳ್ಳಿ ಅಂತ. ನೋಡ್ತಾ ಇರ್ಬೋದು, ಇಲ್ಲ ಹ್ಯಾಂಡ್ ವರ್ಕ್ ಥರ ಬಂದಿದೆ. ಸೊ ವರ್ಕ್ ಫಿನಿಶಿಂಗ್ ಚೆನ್ನಾಗಿದೆ, ಎಂಬ್ರಾಯ್ಡಿ ವರ್ಕ್ ಥರ. ಒಟ್ಟಿನಲ್ಲಿ ಹ್ಯಾಂಡೆಲ್ಲ ಮಾಡಿರೋದು ಇದು ವರ್ಕ್ ಅಂತ ಅಂದ್ಕೊಳ್ತೀನಿ. ಚೆನ್ನಾಗಿದೆ ಒಂಥರ. ಫ್ರೆಂಡ್ಸ್, ಅರ್ಧಕ್ಕೆ ಸ್ಟಾಪ್ ಮಾಡಿದೆ, ಯಾಕಂದರೆ ಅಕ್ಕಂಗೆ ಯಾರೋ ಕಸ್ಟಮರ್ ಬಂದಿದ್ರು, ಬಟ್ಟೆಗಳನ್ನ ಕೊಟ್ಟೋಗಿದ್ರು, ಈಸ್ಕೊಂಡಿರಲಿಲ್ಲ. ಹಾಗಾಗಿ ವಿಡಿಯೋ ಸ್ಟಾಪ್ ಮಾಡಿದೆ. ಇದು ನೋಡ್ತಾ ಇರ್ಬೋದು, ಇದೊಂದು ಫ್ರಾಕ್ ತಂದಿದ್ದಾರೆ. ಆ್ಯಂಡ್ ಅವಳಿಗೆ ಕ್ಯೂಟ್ ಕ್ಯೂಟ್ ಆಗಿರೋಂತಹ ಮ್ಯಾಚಿಂಗ್ ಹೇರ್ ಬಂಡ್ ಆ್ಯಂಡ್ ಅದಕ್ಕೆ ಸೆಟ್ ಆಗುವಂತಹ ಬ್ಯಾಂಗಲ್ಸ್ ಎಂಟ್ರಿ. ಹಾಗೆ ಇದೊಂದು ರೋಸು ರಜಿ ಕಡೆಯಿಂದ ಗಿಫ್ಟು. ಹಾಗೆ ಒಂದು ಸರ, ಆಮೇಲೆ ಕಾಜಲು ಪುಟ್ಟ ಪುಟ್ಟದಾಗಿ ಅವಳಿಗೆ ಇಷ್ಟು ತಂದಿದ್ದಾರೆ. ಸೊ ಅಕ್ಕ ಲಂಗ ಬ್ಲೌಸ್ ಕೂಡ ಹೊಲ್ಕೊಟ್ಟಿದ್ದಾರೆ, ಅದನ್ನು ಕೂಡ ಫೋಟೋ ಆ್ಯಡ್ ಮಾಡ್ತೀನಿ. ಸೊ ಈ ಸಲ ಹಿತಾ ಬೇಬಿಗೆ ಭರ್ಜರಿ ಗಿಫ್ಟ್ ಎಲ್ಲರ ಕಡೆಯಿಂದ. ಅವಳು ಹೆಣ್ಣು ಹುಡುಗಿ ಆಗಿರೋದ್ರಿಂದ ಕ್ಯೂಟ್ ಕ್ಯೂಟಾಗಿ ಬಟ್ಟೆಗಳು ಬರ್ತಾ ಇರ್ತವೆ. ಎಷ್ಟು ಫ್ರಾಕ್ಗಳು ಬಂದಿದೆ ಅಂತಂದರೆ ಗಿಫ್ಟಾಗಿ, ಬಟ್ ಯಾವುದೂ ಹಾಕೋಕ್ಕಾಗ್ತಾ ಇಲ್ಲ. ರೀಸನ್ ಏನಪ್ಪ ಅಂದ್ರೆ ಅವಳು ಇನ್ನು ಪುಟ್ಟ ಪುಟ್ಟದಾಗಿದ್ದಾಳೆ. ಹೆಜ್ಜೆ ಹಾಕೊಂಡು ಹೋಗೋ ರೀತಿ ಏನಾದ್ರು ಆಯಿತು ಅಂದರೆ ಎಷ್ಟು ಫ್ರಾಕ್ಗಳಿದೆ ಗೊತ್ತಾ. ಅವಳಿಗೆ ಫೋಟೋಶೂಟ್ ಎಲ್ಲ ಮಾಡಿಸ್ಬೇಕು ಅಂತೆಲ್ಲ ಆಸೆ ಇದೆ. ಎಷ್ಟೊಂದು ಬೇಗ ದೊಡ್ಡೋಳಾಗ್ತಾಳಪ್ಪ ಅಂತ ಅನಿಸ್ತಾ ಇದೆ. ದೊಡ್ಡೋಳಂದ್ರೆ ಜಾಸ್ತಿ ದೊಡ್ಡೋಳಾಗೋದು ನನಗಷ್ಟು ಮತ್ತೆ ಏನು ಮಾಡೋಕ್ಕಾಗಲ್ಲ, ದೊಡ್ಡೋಳು ಆಗಿರ್ತಾಳೆ. ಬಟ್ 1 ಇಯರ್ 2 ಇಯರ್ಸ್ ಆದರೆ ಫೋಟೋಶೂಟ್ ಮಾಡ್ಸೋಕ್ಕೆ ಆ್ಯಂಡ್ ಆಟ ಆಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ಎಲ್ಲ ಶಿವ ಅವ್ರ ಜೊತೆ ಹೇಳ್ತಿದ್ರೆ, ಅಯ್ಯೋ ಹೋಗಿ ಹೋಗಿ ಈ ಚೈಲ್ಡನ್ನ ಮದುವೆ ಆಗ್ಬಿಟ್ನಲ್ಲಪ್ಪ ಅಂತ ಹೇಳ್ತಾರೆ. ಆದರೆ ಪಾಪುಗೆ ರೆಡಿ ಮಾಡೋದು ಆ್ಯಂಡ್ ಅದೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ನಾನು ಗೊಂಬೆಗಳಿಗೆ ಆ್ಯಕ್ಚುಲಿ ರೆಡಿ ಮಾಡ್ತಾಯಿದ್ದೆ ಬೇಬಿ ಆಗೋಕ್ಕೂ ಮೊದಲೇ. ಗೊಂಬೆಗಳು ಸಿಗುತ್ತಲ್ಲ, ಈ ಥರ ಗೊಂಬೆಗಳು, ಇದೇ ಥರ ಫೇಸ್ ಕ್ಲಾರಿಟಿ ಇರೋದು ಬರುತ್ತಲ್ಲ, ಈ ಥರ ಹೆಣ್ಣು ಗೊಂಬೆಗಳನ್ನ ತಗೊಂಡು ಎಷ್ಟು ಮೇಕಪ್ ಮಾಡ್ತಾಯಿದೆ ಗೊತ್ತಾ. ಹಾಗಾಗಿ ಇವಾಗ ನನ್ನ ಮಗಳೇ ಇರೋದ್ರಿಂದ ಟ್ರಯಲೆಲ್ಲ ಅವಳಿಗೆ ಮಾಡ್ಬೋದು. ಸೊ ಇಷ್ಟು ಗಿಫ್ಟ್ ಅವಳಿಗೆ. ಆ್ಯಂಡ್ ನಮ್ಮಮ್ಮನೂ ಕೊಟ್ಟಿದ್ದಾರೆ. ಸೊ ಅವಳಿಗೆ ಸುಮ್ಮನೆ ಅಮೌಂಟು ಇಟ್ಕೋತೀನಿ, ಮುಂದಕ್ಕೆ ಏನಾದ್ರು ಬೇಕಾಗುತ್ತೆ ಅಂದ್ಬಿಟ್ಟು. ಸುಮ್ಮನೆ ಎಲ್ಲದಕ್ಕೂ ಬಟ್ಟೆ ಬಟ್ಟೆ ಅನ್ನೋಕ್ಕಾಗಲ್ಲ. ಸೊ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬ ನಾಳೆ ಆಗಿರೋದ್ರಿಂದ ಇವಾಗ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಎಳ್ಬೀರನ್ನು ಪ್ಯಾಕೆಟ್ ಮಾಡ್ತಾ ಇದ್ದೀವಿ. ಈಗ ಚೆನ್ನಾಗಿ ಲಾಕ್ ಮಾಡಬೇಕು ಚಂದ, ಲಾಕ್ ಮಾಡಿಲ್ಲ, ಪ್ರೆಸ್ ಮಾಡಬೇಕು ಚೈನಿ ಎಲ್ಲ ಓಪನ್ ಆಗಿಬಿಡುತ್ತೆ.
ಸೊ ಎಲ್ಲನೂ ಹಾಕಾದ್ಮೇಲೆ ಫಸ್ಟು ಕೆಲಸ ಮುಗಿಸ್ಬಿಡೋಣ, ಟೈಮ್ ಆಗಿಬಿಟ್ಟಿದೆ ಇವಾಗ ಆ್ಯಕ್ಚುಲಿ. ಇದಕ್ಕೆ ಎಷ್ಟೇ ಹ್ಞೂ ಆಗುತ್ತೆ. ಸೊ ಇನ್ನು ಎಷ್ಟಿದೆ ಪ್ಯಾಕ್ ಮಾಡಿಬಿಡೋಣ ಬನ್ನಿ. ಚಂದುಗೆ ಹೆಲ್ಪ್ ಮಾಡೋಣ. ಹೆಲ್ಪ್ ಮಾಡಲಾ? ಹ್ಞೂ. ಫ್ರೆಂಡ್ಸ್, ನಮ್ಮ hitha baby ಎದ್ಬಿಡ್ತಾಳೆ ಅಂತ ಅಂದ್ಬಿಟ್ಟು ಅವಳಿಗೆ 6 ನಿಮಿಷದಲ್ಲಿ ನಾನು ಮೆಹಂದಿನ ಬಿಡಿಸಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು, ಎರಡು ಕೈಗೂ ಕೂಡ 6 ನಿಮಿಷದಲ್ಲಿ ಮೆಹಂದಿನ ಇವತ್ತು ಫಿನಿಶಿಂಗ್ ಮಾಡಿದ್ದೀನಿ. ಸೊ ಚಂದನ ಅವರ ಊರಿಗೆ ಹೋಗ್ತಾ ಇದ್ದಾಳೆ, ಸ್ವಂತ ಅವ್ರ ಊರಿಗೆ ಹೋಗ್ತಾ ಇದ್ದಾರೆ. ಸಂಕ್ರಾಂತಿ ಹಬ್ಬ ಅಲ್ಲೇ ಮಾಡೋದು. ಹಂಗಾಗಿ ಬೇಗ ಬೇಗ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೇಗ. ಇದೇ ಫಸ್ಟು 6 ನಿಮಿಷದಲ್ಲಿ ನಾನು ಎರಡು ಕೈಗೂ ಮೆಹಂದಿ ಬಿಡಿಸಿರೋದು. ಸೊ ಫಿನಿಶಿಂಗ್ ಮಾಡಿಕೊಟ್ಟೆ. hitha baby ಎದ್ದಿದ್ದಾಳೆ, ಅವಳಿಗೆ ಫೀಡಿಂಗ್ ಮಾಡಿಬಿಟ್ಟು ಆಟ ಆಡಿಸ್ತಾ ಇದ್ದೀನಿ, ತಿರುಗಾಡಿಸ್ತಾ ಇದ್ದೀನಿ. ಸೊ ಇವತ್ತಿನ ಡೇ ವ್ಲಾಗ್ ಇಷ್ಟ ಆಗಿತ್ತು. ಸೊ ಹೇಗೆ ಟೈಮ್ ಸ್ಪೆಂಡ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ, ಫುಲ್ಲು ಕಂಪ್ಲೀಟ್ ಆಯಿತು. ಸೊ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಒಂದು ಬೆಲ್ ಐಕನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವಿಡಿಯೋನ ನೋಡ್ಬೋದು. ಆ್ಯಂಡ್ ಎಲ್ರಿಗೂ ಅಡ್ವಾನ್ಸ್ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ನೆಕ್ಸ್ಟು ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye and love you all. Two daughters. So ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.